ಹಾಯ್ ಗಾಯ್ಸ್, ನಮಸ್ತೆ, welcome back to Punarva Kannada vlogs. Last ವಿಡಿಯೋದಲ್ಲಿ ಎಲ್ಲೋಗಿದ್ವಿ ಅಂತ ನಾನು ಹಾಕಿದ್ದೆ, ಅದರ ಕಂಟಿನ್ಯೂಯೇಷನ್ನೇ ಈ ವಿಡಿಯೋ. ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ನಾನು ಅದು ಬೇರೆ ವಿಡಿಯೋ ಮಾಡಿ ಇದು ಬೇರೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ಸಕ್ಕರೆ ಬೈಲಿಂದ ನಾವು ಟೈಮ್ ಇತ್ತು ನಮಗೆ ಹನ್ನೊಂದುವರೆಗೆ ಹೊರಟ್ವಿ ಅಲ್ಲಿ. ಸೊ ಹಂಗಾಗಿ ಅಲ್ಲಿಂದ ಸ್ವಲ್ಪ ನಿಯರೆಸ್ಟ್ ಪ್ಲೇಸ್ ಇದು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಶಿವಮೊಗ್ಗದಲ್ಲಿರೋ ಅಂಥ ಒಂದು ಝೂಗೆ ಹೋಗ್ತಾ ಇದ್ದೀವಿ ನಾವು. ಸಕ್ಕರೆ ಬೈಲಿಗೂ ಈ ಈ ಝೂಗೂ ಕೂಡ ಹತ್ತತ್ರ ಟ್ವೆಂಟಿ ಟ್ವೆಂಟಿ ಟೂ ಕಿಲೋಮೀಟರ್ಸ್ ಆಗುತ್ತೆ. ಸೊ ಹನ್ನೊಂದುವರೆಗೆ ನೋಡಿ ಮುಗೀತು, ಇನ್ನೇನು ಮಾಡೋದ್ರ ಜೊತೆ ಮಳೆ ಬೇರೆ ಬರ್ತಿತ್ತು. ಹಾಗಾಗಿ ಅಲ್ಲಿಂದ ಹೊರಟು ಇಲ್ಲಿಗೆ ಬಂದ್ವಿ. ಸೊ ಹೋಗೋ ದಾರಿ ಮಾತ್ರ ಇದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮಳೆ ಎಲ್ಲ ಆಗಿರೋದಕ್ಕೂ ಫುಲ್ಲು ಹಸಿರು ಹಸ್ರಾಗಿರೋದಕ್ಕೂ ಆ ದಾರಿಲಿ ಹೋಗ್ತಾ ಇದ್ದರೆ ಸಖತ್ತಾಗಿತ್ತು. ಒಂದಷ್ಟು ದೂರ ಹೋದ್ಮೇಲೆ ಇವರು ಮಿಡ್ಲಲ್ಲಿ ಎಂಟ್ರಿ ಫೀಸ್ನ ಕಲೆಕ್ಟ್ ಮಾಡ್ತಾರೆ. ವೆಹಿಕಲ್ಸ್ಗೆ ಅಂದರೆ ಟೂ ವೀಲರ್ಗಾದರೆ ಟ್ವೆಂಟಿ ರುಪೀಸು.
ಆ ಕಡೆಯಿಂದ ಹೋಗ್ಬೇಕಾ? Okay okay.
Pen pen
ಹೋಗ್ತಾ ಆ ಕಡೆಯಿಂದ ಹೋಗ್ಬೇಕು. ಏನು
ಪೆನ್ ಕೊಟ್ಲಾ?
ನಾನು ಸ್ಕ್ಯಾನ್ ಮಾಡಿದೆ, ಚೇಂಜ್ ಇಲ್ವಂತ ಅವ್ರ ಹತ್ರ.
ಹೌದಾ?
ಹಾಂ, ಹತ್ತದೆ. ಜೀವ ಇರೋ ತನಕ ಅನ್ಸುತ್ತೆ. ಅಪ್ಪ
ನೋಡಕ್ಕೆ
ಹುಲಿ ನೋಡಕ್ಕೆ ಇರ್ಲಿ ಬಿಡು, ಮಳೆ ಬರ್ತಿದ್ಯಲ್ಲ, ಮಳೆ ಬರ್ತಿದ್ಯಲ್ಲ, ಎತ್ಕೊಂಬಾ ಇರ್ಲಿ.
ಒಳಗಿರಕ್ಕೆ ನೋಡೋದು ಒಳಗಡೆ ಏನು ಏನು ಎಲ್ಲಿ ಇಡ್ಬೇಕಾ ಒಳಗಡೆ?
ಹುತ್ತ ನೋಡು ಪುನು ಹೆಂಗಿದೆ ಇಲ್ಲಿ. ಹಾ ಹಾ ಆ ಬಾಟ್ಲ್ ತೆಗೆದ್ಬಿಟ್ಟು ಈ ಬಾಟ್ಲ್ ತಗೋಬೇಕು.
ಊಟ ಹೆಂಗಿದೆ?
ಹುತ್ತ ಹೆಂಗಿದೆ ಹೇಳಿ ಕೆಳಗೆ. ಅಮ್ಮ,
ಊಟ ಹೆಂಗಿದೆ?
ಏನು ಇದೆ ಅಲ್ಲಿ?
ಹಾ ಚೆಲ್ಲೋಯ್ತಾ ನೀರೆಲ್ಲ?
ಓ, ಚೆನ್ನಾಗಿದೆ.
ವಾ,
ಇಲ್ಲ ಇಲ್ಲ,
ಸರಿಯಾಗಿ ಹಾಕಿರ್ಲಿಲ್ವಾ? ಹೆಂಗೆ ನೀರೆಲ್ಲ ಎಲ್ಲೋಯ್ತು ಮತ್ತೆ?
ಒಳಗಡೆ ಹೋಗಿದೆ, ಸುರಿದಿದೆ.
ಇದೇ ಎಲ್ಲ ಕುಡ್ದಿರುತ್ತೆ.
ಹ್ಞೂ,
ಮತ್ ನೀರಿಲ್ವಲ್ಲ, ಏನ್ ಮಾಡೋದು ಈಗ? ನೀರ್ ಕೇಳಿದ್ರೆ ಅವನು
ಏನು ಅಲ್ಲಿ ತಗೋಬೇಕು.
ತಗೊಳ್ಳೋಣ.
ಇನ್ನೇನು ಒಳಗಡೆ ಇಡೋದು ಅದನ್ನು, ಹಣ್ಣಿಗಿನ್ ತಿನ್ಸಿರ್ತೀನಿ.
ಅಲ್ಲಿ ನಾವು ಗಾಡಿನ ಪಾರ್ಕ್ ಮಾಡಿಬಿಟ್ಟು ಅವನಿಗೆ ಟೈಮ್ ಆಗಿತ್ತಲ್ಲ, ಸೊ ಒಂದು ಬಾಳೆಹಣ್ಣು ಕೊಟ್ಟು ಅದನ್ನು ತಿನ್ನಿಸಿ ಮತ್ತೆ ಹೊರಡ್ತಾ ಇದ್ದೀವಿ. ನಾನು ಬ್ಯಾಗಲ್ಲೊಂದು ಬಾಟ್ಲ್ ಇಟ್ಕೊಂಡಿದ್ದೆ, ಡಿಕ್ಕಿ ಒಳಗಡೆ ಒಂದು ಬಾಟ್ಲ್ ಇಟ್ಕೊಂಡಿದ್ದೆ. ಬಾಟ್ಲಲ್ಲಿರೋ ನೀರೆಲ್ಲ ಚೆಲ್ಲೋಗ್ಬಿಟ್ಟಿದೆ, ನನಗೆ ಕುಡಿಯೋಕ್ಕೆ ನೀರಿರಲಿಲ್ಲ. ಸೊ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ತೊಗೊಂಡ್ವಿ. ಅವ್ನು ಯಾವ ಟೈಮಲ್ಲಿ ನೀರು ಕೇಳ್ತಾನೋ ಹೇಳೋಕ್ಕಾಗಲ್ಲ. ನಾವೆಲ್ಲ ಮಳೆ ಅಂತ ನೀರೇ ಕುಡಿಯಲ್ಲ, ಬಟ್ ಇವನು ಮಳೆ ಆದರೂ ಚಳಿ ಆದರೂ ನೀರು ಮಾತ್ರ ಚೆನ್ನಾಗಿ ಕುಡಿತಾನೆ.
ಅಷ್ಟೇ ಸುಸು ಅಷ್ಟೇ <laughs> ದಿನಕ್ಕೊಂದು ಮೂವತ್ತು ಸಲ ಆದರೂ ಮಾಡ್ತಾನೆ ಇವನು. ಹಾಗಾಗಿ ಯಾವಾಗಲೂ ನೀರು ಜೊತೆಲೇ ಇಟ್ಕೊಂಡಿರ್ಬೇಕು ಅವನಿಗೆ.
ಮಂಕಿಯಲ್ಲಿ ಮಂಕಿಯಲ್ಲಿ ಮನೆಯಪ್ಪ ಮಂಕಿಯಲ್ಲಿ ಮಂಕಿಯಲ್ಲಿ.
ನಾನು ಇವಾಗ ಏನು ಜೀನ್ಸು ಮತ್ತು ಟಾಪ್ ಹಾಕ್ಕೊಂಡಿದ್ದೀನಿ, ಅದು ನಾನು ಮೀಶೋದಲ್ಲಿ ಬೈ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ಜೀನ್ಸ್ ಅಂತೂ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಕ್ವಾಲಿಟಿ ಚೆನ್ನಾಗಿದೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ನೀವು ಬೈ ಮಾಡ್ಬೋದು ಇಂಟ್ರೆಸ್ಟ್ ಇದ್ದರೆ. ಈ ಎಂಟ್ರಿ ಫೀಸೆಲ್ಲ ಈ ಥರ ಇರುತ್ತೆ. ನಾವು ಬರೀ ಝೂ ಮಾತ್ರ ನೋಡ್ತೀವಿ ಅಂತಂದರೆ ದೊಡ್ಡೋರಿಗೆ ಏಯ್ಟಿ ರುಪೀಸ್ ಇರುತ್ತೆ, ಚಿಕ್ಕವರಿಗಾದರೆ ಫಾರ್ಟಿ ರುಪೀಸ್ ಇರುತ್ತೆ. ನಾವು ಬರೀ ಸಫಾರಿಗೆ ಮಾತ್ರ ಹೋಗ್ತೀವಿ ಅಂತಂದರೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸಫಾರಿ ಮತ್ತು ಝೂ ಎರಡೂ ಒಟ್ಟಿಗೆ ಟಿಕೆಟ್ ತೊಗೊತೀವಿ ಅಂದರೆ ಟೂ ಫಿಫ್ಟಿ ರುಪೀಸ್ ಅಷ್ಟೇ ಆಗುತ್ತೆ. ನಾವು ಸಫಾರಿ ಮತ್ತು ಝೂ ಎರಡೂ ನೋಡೋಣ ಅಂತಲೇ ತೊಗೊಂಡ್ವಿ ಇಬ್ರಿಗೂ. ನಾನು ಆ್ಯಕ್ಚುಲಿ ಯಾವತ್ತು ಯಾವ ಪ್ಲೇಸಿಗೆ ಹೋದರೂ ನಾನು ಸಫಾರಿ ಹೋಗೇ ಇಲ್ಲ. ನಾನು ಬಂಡೀಪುರ ಹೋಗಿದ್ವಿ, ಅಲ್ಲೂ ಹೋಗಿಲ್ಲ. ಸೊ ನೋಡ್ಬಿಡೋಣ, ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ, ಹೆಂಗಿರುತ್ತೆ, ನಿಜವಾಗ್ಲೂ ಪ್ರಾಣಿಗಳು ಸಿಗುತ್ತಾ ಅಲ್ಲಿ, ಕಾಣಿಸುತ್ತಾ ನೋಡೋಣ ಅಂತ ಅಂದ್ಬಿಟ್ಟೆ ನಾನು ಇರಲಿ ಬಿಡು ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ ಟಿಕೆಟ್ನ. ಬಟ್ ನಂಗೆ ಆಮೇಲೆ ಅನ್ನಿಸ್ತು, ಬರೀ ಸಫಾರಿ ನೋಡ್ಕೊಬಂದಿದ್ರೆ ಆಗಿರೋದು, ಝೂಗೆ ಬೇಕಿರಲಿಲ್ಲ ಟಿಕೆಟು, ಅದೇನಿಗೆ ತೊಗೊಂಡ್ವಿ, ಸುಮ್ಮನೆ ವೇಸ್ಟ್ ಅಂತ ನನಗೆ ಅನ್ನಿಸ್ತು. ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಓಪನ್ ಮಾಡ್ತಾರೆ, ಆಮೇಲೆ ಐದು ಗಂಟೆ ತನಕನೂ ಇರುತ್ತೆ. ಇನ್ನು ಮಿಡ್ಲಲ್ಲಿ ಲಂಚ್ ಬ್ರೇಕ್ ಅಂತ ಕೂಡ ಟೈ ಬ್ರೇಕ್ ಇರುತ್ತೆ. ಆ ಟೈಮಲ್ಲಿ ಸಫಾರಿ ಎಲ್ಲ ಕರ್ಕೊಂಡು ಹೋಗಲ್ಲ ಲಂಚ್ ಟೈಮಲ್ಲಿ. ಸೊ ಇನ್ನು ನಮಗೆ ಒಂದು ಹಾಫ್ ಆನ್ ಅವರ್ ಇತ್ತು ಟೈಮು, ಹಾಗಾಗಿ ನಾವು ಝೂಗೂ ಹೋಗಲಿಲ್ಲ, ಸಫಾರಿಗೂ ಹೋಗಲಿಲ್ಲ. ಫಸ್ಟು ಹೊಟ್ಟೆ ಹಸೀತಿತ್ತು, ಒಂದು ಗಂಟೆ ಆಗಿತ್ತು. ಫಸ್ಟು ಊಟ ಮಾಡ್ಕೊಂಬಿಡೋಣ, ಇನ್ನು ಒಳಗಡೆ ಹೋದರೆ ಲೇಟ್ ಆಗ್ಬೋದು ಅಂತ ಅಂದ್ಬಿಟ್ಟು ಪುನರ್ವನು ಇದ್ದಿದ್ದರಿಂದ ಅವನಿಗೂ ಊಟದ ಟೈಮ್ ಬಂದಿತ್ತು. ಸೊ ನಾನು ಮನೆಯಿಂದ ಅವನಿಗೋಸ್ಕರ ಏನೂ ತೊಗೊಂಡು ಹೋಗಿರಲಿಲ್ಲ, ಬಾಳೆಹಣ್ಣು ಬಿಟ್ಟರೆ ಇನ್ನೇನೂ ತೊಗೊಂಡು ಹೋಗಿರಲಿಲ್ಲ ಅವನಿಗೆ. ಸೊ ಫಸ್ಟೇ ಊಟ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಅಲ್ಲೇ ಒಂದು ಕ್ಯಾಂಟೀನ್ ಕೂಡ ಇದೆ, ಆ ಕ್ಯಾಂಟೀನಿಗೆ ಬಂದ್ವಿ.
Sweet corn.
ಆಮೇಲೆ ಬಂದು ಬೋರ್ಡ್ ನೋಡಿದೆ ಒಂದು ಕಡೆಯಿಂದ ಏನೇನು ಇದೆ ಅಂತ. ಸೊ ನೋಡಿಬಿಟ್ಟು ಒಂದು ಪಲಾವ್ ಮತ್ತು ಮೊಸರನ್ನ ತೊಗೊಂಡ್ವಿ. ಮಣಿ ಯಾಕೋ ಈ ಥರ ಆಚೆ ಬಂದರೆ ಜಾಸ್ತಿ ಏನೂ ತಿಂತಾಯಿಲ್ಲ. ಅವ್ನಿಗೆ ಬೈಕಲ್ಲಿ ಹೋದ್ರೂ ಸ್ವಲ್ಪ ವಾಮಿಟಿಂಗ್ ಆಗುತ್ತಂತೆ. ನನಗೆ ಯಾಕೋ ಆಗ್ತಾಯಿಲ್ಲ, ನಂಗೆ ತಿನ್ನೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅವನು ಸ್ವಲ್ಪ ಲೈಟಾಗಿ ತಗೊಂಡ.
ಆಮೇಲೆ ಅಲ್ಲಿ ತಿನ್ಕೊಂಬಂದು ಒಂದು ಕಾರ್ನ್ ತೊಗೊಳ್ಳೋಣ, ಸ್ವೀಟ್ ಕಾರ್ನ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಒಂದು ತೊಗೊಂಡು ತಿನ್ಕೊಂಡು ಹೋದ್ವಿ. ಪುನರ್ವಂಗ ಆ್ಯಕ್ಚುಲಿ ಇದು ತುಂಬ ಇಷ್ಟ ಅವನಿಗೆ. ಸೊ ಅದು ಕೊಡೋಕ್ಕೆ ಭಯ, ತುಂಬ ಇಷ್ಟಪಟ್ಟು ತಿಂತಾನೆ, ಬಟ್ ಅಗ್ಗಿಯೆಲ್ಲ ನುಂಗ್ತಾನಲ್ಲ, ಆ ಕಾರಣಕ್ಕೋಸ್ಕರ ಜಾಸ್ತಿ ಕೊಡೋದಕ್ಕೆ ಭಯ. ಸೊ ನಾನು ಜಾಸ್ತಿ ತಿನ್ಕೊಂಡು ಅವನಿಗೊಂದು ಸ್ವಲ್ಪ ಕೊಟ್ಬಿಟ್ಟು ಅಲ್ಲಿಂದ ಸೊ ಇನ್ನೂ ಟೈಮ್ ಇತ್ತು. ಅಲ್ಲಿ ಪಾರ್ಕೆಲ್ಲ ಮಾಡಿದ್ದಾರೆ ಮಕ್ಕಳಿಗೆ ಆಟ ಆಡೋದಕ್ಕೋಸ್ಕರ. ಉಯ್ಯಾಲೆ, ಜಾರುಗುಪ್ಪೆ, ಇದು ಡಕ್ಕು, ಈ ಥರ ಸುಮಾರೆಲ್ಲ ಇದೆ. ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಣ. ಆಮೇಲೆ ಇದನ್ನು ಆ್ಯಕ್ಚುಲಿ ಒಳಗಡೆ ತೊಗೊಂಡು ಹೋಗಂಗಿರಲಿಲ್ಲ, ಹಂಗಾಗಿ ಇಲ್ಲೇ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೊಂದು ಹತ್ತು ನಿಮಿಷ ತಿನ್ಕೊಳ್ಳೋ ತನಕ ಅವನು ಇಲ್ಲಿ ಆಟ ಆಡಲಿ ಅಂತ ಅಂದ್ಬಿಟ್ಟು ಆಟ ಆಡಿಸ್ಕೊತಾ ಇದ್ದೆ. ನಾನು ಪಾಪ ಸ್ವೀಟ್ ಕಾರ್ನ್ ತಿಂತಾ ಕೂತಿದ್ದೆ.
ಜೋಪಾನರ.
ಅಲ್ಲಿ ಹೆಬ್ಬಾವು.
ಹೆಬ್ಬಾವು.
ಹ್ಞೂ ಹ್ಞೂ ಅಲ್ಲಿ ಮೇಲೊಂದು.
ಹ್ಞೂ ಕ್ರ ಕರೆಕ್ಟು. ಓ, ಅಲ್ಲಿ ಸುತ್ಕೊಂಡ್ ಮಲಗಿದೆ ಪಾಪು ನೋಡಲ್ಲಿ ಹೆಬ್ಬಾವು. ಇಲ್ಲೇ ನೋಡ್ಕೊ, ಇದೆ ಅವು. ಇಲ್ಲೇನು?
ಅಲ್ಲಿ ಮೇಲೆ.
ಕೈಟ್. ಏನ್ ಪಾಪು ಇದು?
I
kite ಗೊತ್ತಾ ನಿಂಗಿದು? ನೋಡಿದ್ಯಾ?
ಹ್ಞೂ ಅಲ್ಲೂ ಒಂದು ಕೆಳಗಡೆ.
ಕೆಳಗಡೆನೂ ಇದೆ, ಮೇಲ್ಗಡೆನೂ ಇದೆ.
One two three four.
ಇಲ್ಲಿ ವಿಡಿಯೋ ಮಾಡೋದು ಏನು ಕಾಣಿಸಲ್ಲ.
ಅಲ್ಲಿ ದೂರದಲ್ಲಿ.
ಎರಡು ಕಾಲಿಗೆ ಸಫಾರಿ ಸ್ಟಾರ್ಟ್ ಆಗುತ್ತೆ ಅಂತ ಹಾಕಿದ್ರು. ಸೊ ಎರಡು ಗಂಟೆ ಆಗಿತ್ತು ಟೈಮು. ಒಂದು ಕಾಲು ಗಂಟೆ ಎಷ್ಟು ನೋಡೋಕ್ಕಾಗುತ್ತೋ ಅಷ್ಟು ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ನಾವು ಝೂ ಒಳಗಡೆನೆ ಬಂದ್ವಿ. ಆವಾಗಲೇ ಹೇಳ್ದಂಗೆ ಬಂದಿದ್ದು ವೇಸ್ಟ್ ಅಂತಲೇ ನನಗೆ ಅನ್ನಿಸ್ತು. ಅನಿಮಲ್ಸ್ ಎಲ್ಲ, ಪ್ರಾಣಿಗಳೆಲ್ಲ ತುಂಬ ಕಮ್ಮಿ ಇದೆ, ಮತ್ತು ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲೋ ಒಂದೊಂದು ಇರುತ್ತೆ, ಸರಿಯಾಗಿ ಕಾಣಿಸೋದು ಇಲ್ಲ, ಅದು ಎಲ್ಲೆಲ್ಲೋ <laughs> ಇರ್ತವೆ ಅವು. ಅಂದರೆ ಹೆಂಗೆ ಅನ್ನಿಸ್ತು ಅಂತಂದರೆ, ನಾವು ಮೈಸೂರು ಝೂನ ನೋಡಿರೋದ್ರಿಂದ ಇದು ಏನೇನೂ ಅಲ್ಲ ಅಂತ ಅನ್ನಿಸ್ತು. ಬಟ್ ಮೈಸೂರು ಝೂ ನೋಡದೆ ನಾವು ಇದನ್ನು ಬಂದು ನೋಡಿದರೆ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತೋ ಏನೋ. ಬಟ್ ಅದನ್ನು ನೋಡಿ ಕಂಪೇರ್ ಮಾಡಿಕೊಂಡಾಗ ನಮಗೆ ಇದು ಏನೇನೂ ಅಲ್ಲ ಅನಿಸುತ್ತೆ. ಇದಕ್ಕೆ ಏಯ್ಟಿ ರುಪೀಸ್ ಕೊಟ್ಟು ಬಂದು ಬಂದು ನೋಡೋದು ವೇಸ್ಟ್ ಅಂತಲೇ ಅನ್ನಿಸ್ತು. ಬಟ್ ಸಫಾರಿ ಓಕೆ, ನನಗೆ ಅದೇನು ವೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಸಫಾರಿಗೆ ಹೋಗಿದ್ದು ನಾವು, ಅದನ್ನು ಹಾಕ್ತೀನಿ ವೀಡಿಯೋ, ಫುಲ್ ವೀಡಿಯೋ ನೋಡಿ, ಅದನ್ನು ತೋರಿಸಿದ್ದೀನಿ ನಾನು. ಆಮೇಲಿಂದ ಒಂದು ಕಾಲು ಭಾಗ ನೋಡಿದ್ವೋ ಏನೋ ನಾವು ಅಷ್ಟೇ ಝೂನ. ನಡಿ ಸಾಕು ಹೋಗೋಣ. ಆಮೇಲೆ ಇವನು ಬೇರೆ ಹೊತ್ಕೊಂಡು ತಿರುಗಿ ಓಡಾಡಬೇಕಿತ್ತಲ್ಲ, ಅವಾಗವಾಗ ಮಳೆ ಬೇರೆ ಬರೋದು. ಸೊ ನಡಿ ಸಾಕಾಗೋಗಿದೆ ಅತ್ಲಾಗಿ ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ಒಂದು ಕಾಲು ಭಾಗ ನೋಡಿಕೊಂಡು ವಾಪಸ್ ಹೊರ್ಟೋಗ್ಬಿಟ್ವಿ.
ಏ ಮಳೆ ಬರ್ತೈತ್ ಕಣ, ತಡಿಯ. ಓಡಿದ ಮನೆದು.
ನಡಿ. ಹ್ಮ್.
ನೀವು ಯಾರಾದರೂ ಈ ಸೈಡ್ ಹೋಗ್ತೀವಿ ಅಂತ ಅಂದರೆ ಛತ್ರಿ ತಗೊಂಡು ಹೊರ್ಟೋಗ್ಬಿಡೋದು ಬೆಸ್ಟು. ಇಲ್ಲ ಅಂದರೆ ಮಳೇಲಿ ನೆನಿಬೇಕಾಗತ್ತೆ. ಹಿಂಗೆ ಬರುತ್ತೆ ಹಂಗೆ ಹೋಗುತ್ತೆ, ಬಟ್ ಜೋರು ಮಳೆ ಅಲ್ಲ, ಲೈಟಾಗೆ ಬರುತ್ತೆ. ಹಿಂಗೆ ಬಂದು ಹಿಂಗೆ ಬಂದು ಹೋಗ್ತಾ ಇರುತ್ತೆ. ಅಲ್ಲಿ ಜಿಂಕೆಗಳದ್ದು ಕೊಂಬೆಲ್ಲ ಇಟ್ಟಿದ್ರು. ಆ್ಯಕ್ಚುಲಿ ಆ ಥರದ ಕೊಂಬು ಮಣಿಯವ್ರ ಮನೇಲೂ ಇದೆ, ಎರಡಿದೆ. ಅದೆಲ್ಲ ವೀಡಿಯೋದಲ್ಲಿ ತೋರಿಸಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂತ ನಾನು ಭಯಕ್ಕೆ ಅದೆಲ್ಲ ತೋರಿಸಿಲ್ಲ ನಾನು. ಸೊ ಸಫಾರಿ ಓಕೆ ಓಕೆ ಅಂತ ಅನ್ನಿಸ್ತು, ಪರವಾಗಿಲ್ಲ. ಏಕೆಂದರೆ ಅಲ್ಲಿ ಆ್ಯಕ್ಚುಲಿ ನಿಜವಾಗ್ಲೂ ಪ್ರಾಣಿಗಳು ನೋಡಿದ್ವಿ ನಾವು, ಹುಲಿ, ಸಿಂಹ. ಅಂದರೆ ಇಲ್ಲಿ ಯಾವ ಥರ ಅಂದರೆ ಆ್ಯಕ್ಚುಲಿ ಇದು ದೊಡ್ಡ ಕಾಡೇನಲ್ಲ ಅಥವಾ ದೊಡ್ಡ ಕಾಡೋ ಏನೋ ಗೊತ್ತಿಲ್ಲ. ಇವ್ರು ಹೆಂಗೆ ಮಾಡಿದ್ದಾರೆ ಅಂತಂದರೆ ಒಂದಷ್ಟು ಹುಲಿಗೆ ಒಂದು ಕಡೆ ಅಂದರೆ ಒಂದು ಬ್ಯಾರಿಕೇಡ್ ಥರ ಹಾಕ್ಬಿಟ್ಟಿದ್ದಾರೆ ಇವರು ದೊಡ್ಡದಾಗಿ. ಅಲ್ಲಿ ಅಷ್ಟು ಪ್ಲೇಸಲ್ಲಿ ಮಾತ್ರ ಇವು ಓಡಾಡ್ಕೊಂಡಿರ್ತವೆ. ಬಟ್ ಸ್ಪೇಸ್ ತುಂಬ ಜಾಸ್ತಿನೇ ಕೊಟ್ಟಿರ್ತಾರೆ. ಹುಲಿಗೆ ಹುಲಿಗೆ ಬೇರೆ, ಸಿಂಹಗೆ ಬೇರೆ, ಈ ಥರ ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿಯೇ ಕೊಟ್ಟಿರ್ತಾರೆ. ಅವು ಅಷ್ಟು ಜಾಗದಲ್ಲಿ ಓಡಾಡಿಕೊಂಡು ಇರುತ್ತೆ. ಅಂದರೆ ಇವರೆಲ್ಲ ಅಂದರೆ ಇವೆಲ್ಲ ಇವರೇ ಸಾಕಿರೋದು, ತಂದು ಬಿಟ್ಟಿರೋದು ಈ ಪ್ಲೇಸಿಗೆ. ಬೇರೆ ಕಡೆಯಿಂದ ತಗೊಂಬಂದು ಅವರು ಈ ಒಂದು ಈ ವಾತಾವರಣನ ಒಂದು ಕ್ರಿಯೇಟ್ ಮಾಡಿ ಅಲ್ಲಿ ಅನಿಮಲ್ಸ್ನ ಬಿಟ್ಟಿದ್ದಾರಂತೆ.
ಅನಿಮಲ್ ಇಲ್ಲ.
ಇಲ್ಲ.
ತಿನ್ನಿ ತಿನ್ನಿ ತಿನ್ನಿ.
ನೋಡಲ್ಲಿ ಓಡಾಡತೈತ್ ನೋಡದು.
ಅಲ್ಲಿ ಟೈಗರು.
ನೋಡಲ್ಲಿ ಓಡಾಡತೈತ್ ನೋಡದು. ಅಲ್ಲಿ ಓಡಾಡತೈತ್ ನೋಡಲ್ಲಿ.
ಈ ಹುಲಿನ ಯಾಕೋ ಒಳಗಡೆ ಹಾಕ್ಬಿಟ್ಟಿದ್ರು, ಅದೇ ಹೋಗಿತ್ತಾ ಅಥವಾ ಇವರೇ ಹಾಕಿದ್ರೋ ಏನೋ ಗೊತ್ತಿಲ್ಲ. ಇವುಗಳಿಗೆಲ್ಲ ಫುಡ್ನ ಅವರೇ ತಂದು ಹಾಕ್ತಾ ಇರ್ತಾರೆ. ಟೈಮ್ ಟೈಮ್ ನೋಡಿಕೊಂಡು ಬಂದು ಫುಡ್ನ ಕೊಟ್ಟು ಹೋಗ್ತಾರೆ. ಇವೆಲ್ಲ ಕಾಡಲ್ಲಿ ನ್ಯಾಚುರಲ್ಲಾಗಿ ಬೇಟೆ ಆಡಿಕೊಂಡು ತಿನ್ನುವಂಥ ವಾತಾವರಣ ಇಲ್ಲ ಇಲ್ಲಿಲ್ಲ. ಸೊ ಇವರೇ ಫುಡ್ನ ಇದಕ್ಕೆ ತಂದು ಕೊಡ್ತಾರೆ. ಅಲ್ಲಿಂದ ಒಂಚೂರು ಮುಂದೆ ಬರ್ತಾ ಇದ್ದಂಗೆ ಇನ್ನೊಂದು ಹುಲಿ ಸಿಕ್ತು. ಅದು ಒಳ್ಳೆ ಓಪನ್ ಫೀಲ್ಡಲ್ಲೇ ಚೆನ್ನಾಗಿ ಕೂತಿತ್ತು. ನಾವು ಹೋದ್ಮೇಲೆ ಸಾರಿ ಚೆನ್ನಾಗಿ ಓಡ್ ನಿಂತಿತ್ತು. ಬಟ್ ನಾವು ಹೋದ್ಮೇಲೆ ಹೋಗಿ ಯಾಕೋ ಸುಮ್ಮನೆ ಹಾಗೆ ಮಲಗಿಬಿಡ್ತದು. ಈ ಹುಲಿ ಹೆಸರು ಸೀತಾ ಅಂತ, ಹೆಣ್ಣು ಹುಲಿ ಇದು. ಇಲ್ಲಿ ಇರೋ ಅಂಥ ಎಲ್ಲ ಹುಲಿಗಳಿಗೂ ಎರಡು ಹುಲಿ ಇದೆ, ಮೂರು ಸಿಂಹ ಇತ್ತು. ಸಾರಿ, ಎರಡು ಸಿಂಹ, ಒಂದು ಸಿಂಹಿಣಿ. ಇದಕ್ಕೆ ಇವರು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಹೆಸರುಗಳನ್ನ ಇಟ್ಟಿದ್ದಾರೆ. ಯಾರಾದರೂ ದತ್ತು ತಗೋತೀನಿ ಅಂತ ಅಂದರೆ ದತ್ತು ಕೂಡ ಇಲ್ಲಿ ತೊಗೊಬೋದು, ಅದು ಕೂಡ ಇಲ್ಲಿ ಅವಕಾಶ ಇದೆ. ಹೊರಗಡೆ ಬೋರ್ಡ್ ಹಾಕಿದ್ರು, ಯಾರಾದ್ರು ದತ್ತು ತಗೋತೀನಿ ಅಂತಂದರೆ ದತ್ತು ಕೂಡ ತೊಗೊಬೋದು ಇವುಗಳನ್ನು ಅಂತ.
ಕರೀತಿದಪ್ಪು ನಿನ್ನ ಬಾ ಅಂತ.
ಮಾಡ್ದ.
ಏಯ್ ಮಣಿ ಬಿದ್ಬಿಟ್ಟ ನಮೇಲೆ.
ನೀನ್ ತೋರ್ಸು ವಿಡಿಯೋ.
ಏನ್ ಪಪ್ಪು ನೋಡ್ತೀಯಾ?
ಏನು ಮನೆ ಎಲ್ಲಿ?
ಹ್ಮ್ ಮಲಗಿದೆ.
ಸಿಂಹ ಎಲ್ಲಿ? ಎಲ್ಲಿ? ನನಗೆ ತೋರ್ಸು. ಅಕ್ಕ ಅಲ್ಲಿ ಬಂದ್ಬಿಟ್ಲು.
ಮತ್ತು ಅಲ್ಲಿಂದ ಮುಂದೆ ಬಂದರೆ ಒಂದಷ್ಟು ಕಾಡೆಮ್ಮೆಗಳಿತ್ತು. ಇವೆಲ್ಲ ಏಜ್ ಆಗ್ತಾ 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 ಕಲರು ತುಂಬ ಕಪ್ಪಾಗುತ್ತಂತೆ. ಅಷ್ಟೇ ಆ್ಯಕ್ಚುಲಿ ಇಲ್ಲಿ ಅನಿಮಲ್ಸ್ ಇರೋದು ಸಫಾರಿಲಿ ನಮಗೆ ಕಾಣಿಸಿದ್ದು. ಅಂದರೆ ಇರೋದು ಕೂಡ ಅಷ್ಟೇ, ಕಾಡೆಮ್ಮೆ, ಹುಲಿ, ಸಿಂಹ, ನೀಲ್ಗಾಯಿ ಮತ್ತು ಇನ್ನೇನು ಜಿಂಕೆ ಅಷ್ಟೇ ಮೋಸ್ಟ್ಲಿ ಇರೋದು ಅನಿಸುತ್ತೆ ಇಲ್ಲಿ. ಇದಿಷ್ಟನ್ನು ತೋರಿಸಿದ್ರು. ಮಳೆ ಆಗಿರೋದ್ರಿಂದ ಮೋಸ್ಟ್ಲಿ ಇವೆಲ್ಲ ಎಲ್ಲೋ ಒಳಗೊಟ್ಟೋಗ್ಬಿಟ್ಟಿರ್ತವೆ, ಕಾಣಿಸಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಬಟ್ ಕಾಣಿಸ್ತು, ಎಲ್ಲದನ್ನು ನೋಡ್ದಂಗೆ ಆಯಿತು. ಆಮೇಲೆ ಮತ್ತೆ ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ನಮಗೆ ನಾಲ್ಕೂವರೆ ಆಗಿತ್ತು. ಅಲ್ಲಿಂದ ಹೊರಟು ಮನೆ ತಲುಪೋ ಅಷ್ಟರಲ್ಲಿ ನಮಗೆ ಟೈಮು ಆರು ಗಂಟೆ. ಕರೆಕ್ಟಾಗಿ ಆರು ಗಂಟೆಗೆ ನಾವು ಮನೆ ತಲುಪಿದ್ವಿ. ಆಲ್ಮೋಸ್ಟು ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಮಳೆ ಆಗ್ತಾಯಿತ್ತು. ಮತ್ತು ಮನೆಗೆ ಬಂದು ಬಿಸಿ ಬಿಸಿಯಾಗಿ ಇಲ್ಲೂ ಸ್ವಲ್ಪ ಲೈಟಾಗಿ ಮಳೆ ಆಗಿತ್ತು. ಹಾಗಾಗಿ ಮಣಿ ಗಾಳಿ ಮಳೆಲೆಲ್ಲ ಬಂದಿದ್ನಲ್ಲ, ಸೊ ನನಗೆ ಕಾಫಿ ಬೇಕು ಅಂದ. ಸೊ ಕಾಫಿ ಮಾಡ್ತಾಯಿದ್ದೆ. ಪುನರ್ವಂಗೆ ಹಾಲು ಕಾಯಿಸ್ಕೊಟ್ಟು ಇವನಿಗೆ ಕಾಫಿ ಮಾಡ್ತಾಯಿದ್ದೆ. ಥೋ, ಮತ್ತೆ ಮತ್ತೆ ಹಾಲು ಚೆಲ್ದೆ ಪುನು, ಜಾಸ್ತಿ ಆಯಿತು ಪುನು.
ದೂರನಿಗೆ ನೀನು ನೀನು ಕುಡಿತೇನೆ.
ಏನು ಕುಡಿತೀಯಾ?
ಕಾಫಿ.
ಕಾಫಿ ನೀನು ಕುಡಿತೀಯಾ? ಅಪ್ಪಂಗೆ ಇದು. ಚಿಯರ್ಸ್ ಬೇಕಾ? ಚಿಯರ್ಸ್ ಚಿಯರ್ಸ್. ಸ್ಮೆಲ್ ತಗೋ ಹಂಗೆ. ಚೆನ್ನಾಗಿದ್ಯಾ? ಸೂಪರಾ? ಇದೆಲ್ಲ ಹಾಲೆಲ್ಲ ಚೆಲ್ದವ್ರು ಯಾರು?
ಪುದುಮ.
ಪೂಜಾ ಮಲ್ಲಪ್ಪ ಚೆಲ್ಲಿದ್ದು?
ಹ್ಮ್.
ಯಾರೋ ಚೆಲ್ಬಿಟ್ಟಿದ್ದಾರೆ,
ಅಲ್ಲೂ ಕೆಲ್ಬಿಡ್ತೀನಿ, ಅಲ್ಲೂ ಕೆಲ್ಬಿಡ್ತೀನಿ ಅಲ್ಲ.
ಹ್ಞೂ, ಯಾರೋ ಚೆಲ್ಲಿ ಹೋಗಿದ್ದಾರೆ.
ಅಲ್ಲಿ ಹೋಗಿರಲ್ಲ.
ಹ್ಞೂ,
ಚೆಲ್ಲುವುದಿಲ್ಲ.
ಯಾರೋ ಬಂದು, ಯಾರೋ ಕಾಫಿ ಮಾಡೋಕ್ಕೆ ಅಂತ ಬಂದ್ರಲ್ಲ, ಯಾರೋ ಪೂಜಾ ಅಂತ, ಅವ್ರು ಬಂದು ಎಲ್ಲ ಚೆಲ್ಲಿ ಹೋಗಿದ್ದಾರೆ.
ಚೆಲ್ಲುವುದಿಲ್ಲ.
ಹಾಂ, ನಡಿ, ಅಪ್ಪಂಗೆ ಕಾಫಿ ಕೊಡ.
ನೀನು ಕುಡಿತೀನಿ.
ಬಾಯ್ ಒರ್ಸು.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.